Nisha kitchen ತಮ್ಮೆಲ್ಲರಿಗೂ ಸ್ವಾಗತ ರೀ. ನಾ ಇವತ್ತು ಮಾಡಾಕತ್ತೀನಿ ribbon cut chips ರೀ. Ribbon cut chips ಮಾಡಾಕ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ತುಪ್ಪ. ಹೆಂಗೆ ಮಾಡೋದು ನೋಡ್ಕೊಂಬರೋಣ ಬರ್ರಿ. ಕಡಲೆ ಹಿಟ್ಟಿಗೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ್ರಿ. ಅರಿಶಿನ ಹಾಕ್ಕೊಳ್ಳೋಣ್ರಿ. ರುಚಿಗೆ ತಕ್ಕಷ್ಟು ಖಾರ. ನೀವು ಖಾರ ಜಾಸ್ತಿ ತಿನ್ನೋರಿದ್ರೆ ಖಾರ ಜಾಸ್ತಿ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಣಾದ್ಲೇನೆ ಮಿಕ್ಸ್ ಮಾಡ್ಕೊಂಡ್ರೆ ಚಲೋ ತಂಗೆ ಮಿಕ್ಸ್ ಆಕೈತ್ರಿ. ತುಪ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ಳೋಣ್ರಿ. ಎಣ್ಣೆ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ಳೋಣ್ರಿ. ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಂಡು ಈ ಥರ ಇರ್ಬೇಕ್ರಿ. ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸ್ಕೊಳ್ಳೋಣ್ರಿ. ಪೂರ ದಪ್ಪಲ್ಲ ತೆಳ್ಳಗಲ್ಲ ಹಿಂಗೆ ಲಟ್ಟಿಸ್ಕೊಳ್ಳೋಣ್ರಿ. ಈ ಥರ ತಗೊಂಡು ಈ ನಾ ತೋರ್ಸತ್ತೀನಲ್ಲ ಹಂಗೆ ಕಟ್ ಮಾಡ್ಕೊಳ್ಳ್ರಿ. ಮಾಡ್ಕೊಂಡು ಎಣ್ಣೆ ಚಲೋ ತಂಗೆ ಬಿಸಿ ಮಾಡ್ಕೊಂಡು ಕರ್ಕೊಳ್ಳೋಣ್ರಿ.
ಕೆಂಪಾಗುವಂಗೆ ಕರೆದ್ರೆ ನಮ್ಮ ribbon cut chips ready ಆಗ್ತಾವ್ರಿ. ಚಹಾ ಜೊತೆ ತಿನ್ನಾಕತ್ರ ಮಸ್ತ್ ಇರ್ತೈತೆ ನೋಡ್ರಿ ಈ ribbon cut chips. ನೀವು ಮಾಡ್ಕೋರಿ, ಹೆಂಗಿತ್ತಂತ ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ಹಂಗೆ ಮುಂದಿನ ವಿಡಿಯೋಗೋಸ್ಕರ ಕಮೆಂಟ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ ಮತ್ತು.